ನಮಃ ಪರಮೇಶ್ವರ ಗುರುಭ್ಯೋ ನಮಃ ಪರಾತ್ಪರ ಗುರುಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ದ್ವಿತೀಯೋಧ್ಯಾಯಃ. ಪೂರ್ವದಲ್ಲಿ ನಾರದ ಮಹರ್ಷಿ ವೈಕುಂಠಪತಿಯಾಗಿರ್ತಕ್ಕಂಥ ಮಹಾವಿಷ್ಣುವಿನ ಸಾನ್ನಿಧ್ಯವನ್ನು ಸೇರಿ ಲೋಕ ಕಲ್ಯಾಣಾರ್ಥವಾಗಿ ಒಂದು ಪುಣ್ಯದ ಫಲವನ್ನು ಭಗವಂತನಿಂದ ತಿಳಿದುಕೊಂಡು ಬರ್ತಾನೆ. ಕಷ್ಟಗಳನ್ನು ದೂರ ಮಾಡತಕ್ಕಂತಹ ವಿಧಾನವನ್ನು ನರಮಾನವರಿಗೆ ತಿಳಿಸಬೇಕು ಎಂಬುದಾಗಿ ಅವನು ಒಂದು ದಿನ ಕಾಶಿ ಕ್ಷೇತ್ರದಲ್ಲಿ ಒಬ್ಬ ಬಡ ಬ್ರಾಹ್ಮಣ ಹಸಿವೆಯನ್ನು ತಾಳಲಾರದೆ ಭಿಕ್ಷಾಟನೆಗಾಗಿ ಹೊರಟಿದ್ದಾನೆ. ಹೋಗುವಂತಹ ಸಮಯದಲ್ಲಿ ಆ ದಿನ ಅವನಿಗೆ ಯಾರೂ ದಾನ ಧರ್ಮವನ್ನು ಭಿಕ್ಷೆಯನ್ನು ನೀಡಲಿಲ್ಲ. ಭಯಭೀತಿಯಿಂದ ಒಂದು ಜಾಗದಲ್ಲಿ ಕುಳಿತುಕೊಂಡಿರ್ತಾನೆ. ಹಾಗೆ ಮಹಾವಿಷ್ಣು ವೇಷಧಾರಿಯಾಗಿ ವೃದ್ಧ ಬ್ರಾಹ್ಮಣ ಸ್ವರೂಪನಾಗಿ ಆ ಬ್ರಾಹ್ಮಣನ ಎದುರಾಗ್ತಾನೆ. ಆ ಬ್ರಾಹ್ಮಣನಲ್ಲಿ ಕೇಳ್ತಾನೆ, ಯಾಕೆ ಈ ರೀತಿಯಾಗಿ ಕುಳಿತಿದೆಯಪ್ಪ ಎಂಬುದಾಗಿ ಕೇಳಿದಾಗ ಹೇಳ್ತಾನಂತೆ, ನಾನೊಬ್ಬ ಕಾಶಿ ಕ್ಷೇತ್ರದಲ್ಲಿ ಬ್ರಾಹ್ಮಣನಾಗಿ ಬ್ರಾಹ್ಮಣನನ್ನ ಬ್ರಾಹ್ಮಣತ್ವವನ್ನು ಪಡೆದುಕೊಂಡು ದಾನ ಧರ್ಮವನ್ನು ಮಾಡ್ತಾ ಹಾಗೆ ದಾನವನ್ನು ಸ್ವೀಕರಿಸುತ್ತಾ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಜೀವನವನ್ನು ಸಾಗಿಸ್ತಾ ಇದ್ದೇನೆ. ಆದರೆ ಈ ದಿನವಾಗಿ ಯಾರೂ ಈ ಕಾಶಿ ಕ್ಷೇತ್ರದಲ್ಲಿ ದಾನ ಧರ್ಮವನ್ನು ಮಾಡಲಿಲ್ಲ. ಹೀಗಾಗಿ ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲವೂ ಹಸು ಹಸುವಿನಿಂದ ಬಾಳ್ತಾ ಇದ್ದಾರೆ. ಹೀಗಾಗಿ ಈ ಜಾಗದಲ್ಲಿ ಕುಳಿತಿದ್ದೇನೆ, ಯೋಚನೆಯನ್ನು ಮಾಡ್ತಾ. ಆ ಮಾತನ್ನು ಹೇಳಿದಾಗ ಆ ವೃದ್ಧ ಬ್ರಾಹ್ಮಣ ಸ್ವರೂಪಿಯಾಗಿರ್ತಕ್ಕಂಥ ಮಹಾವಿಷ್ಣು ಹೇಳ್ತಾನಂತೆ, ಕಷ್ಟಗಳನ್ನು ದೂರ ಮಾಡತಕ್ಕಂತಹ ಯಾವುದಾದರೊಂದು ಪೂಜೆ ವಿಧಾನವನ್ನು ಆಚರಿಸು, ನಿನ್ನ ಕಷ್ಟಗಳು ದೂರವಾಗ್ತದೆ. ಹಾಗೆ ಆ ಬ್ರಾಹ್ಮಣನಿಗೆ ಮಾಡುವಂತಹ ಮನಸ್ಸಿದೆ, ಆದರೆ ಮಾಡುವ ರೀತಿ ಗೊತ್ತಿಲ್ಲ, ಯಾವ ಪೂಜೆಯನ್ನು ಮಾಡಬೇಕೆನ್ನುವುದು ಗೊತ್ತಿಲ್ಲ. ಹಾಗೆ ಹೇಳ್ತಾನಂತೆ ವೃದ್ಧ ಬ್ರಾಹ್ಮಣನಲ್ಲಿ, ನನಗೆ ಯಾವುದಾದ ಒಂದು ಪೂಜಾ ವಿಧಾನವನ್ನು ತಿಳಿಸಿಕೊಡು, ನಾನು ಆ ಪೂಜೆಯನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಆ ವೃದ್ಧ ಬ್ರಾಹ್ಮಣನಿಂದ ಕಷ್ಟಗಳನ್ನು ದೂರ ಮಾಡತಕ್ಕಂತಹ ಹಾಗೆ ಶೀಘ್ರವಾಗಿ ವರವನ್ನು ಕೊಡತಕ್ಕಂತಹ ಒಂದು ಸತ್ಯನಾರಾಯಣ ವ್ರತದ ವಿಧಾನವನ್ನು ಆ ಬ್ರಾಹ್ಮಣನಿಂದ ತಿಳಿದುಕೊಂಡು ಆ ಕಾಶಿ ಕ್ಷೇತ್ರದಿಂದ ಆ ಗ್ರಹವನ್ನು ಅವನ ಗ್ರಹವನ್ನು ಸೇರ್ತಾನೆ. ಆ ಬ್ರಾಹ್ಮಣ ಸೇರಿ ಅವನ ಹೆಂಡತಿಯಲ್ಲಿ ಹೇಳ್ತಾನೆ, ಇವತ್ತಿನ ದಿವಸವಾಗಿ ಒಬ್ಬ ವೃದ್ಧ ಬ್ರಾಹ್ಮಣನಿಂದ ಕಷ್ಟಗಳನ್ನು ದೂರ ಮಾಡತಕ್ಕಂತಹ ಒಂದು ವಿಧಾನವನ್ನು ತಿಳಿದುಕೊಂಡು ಬಂದಿದ್ದೇನೆ, ಅದಕ್ಕೆ ಸತ್ಯನಾರಾಯಣ ವ್ರತ ಅಂತ ಹೇಳಿಬಿಡ್ತದಂತೆ, ನಾವು ಈ ವ್ರತವನ್ನು ಮಾಡೋಣ ಎಂಬುದಾಗಿ. ಹಾಗೆ ಆ ಬ್ರಾಹ್ಮಣನಿಗೆ ಮಾಡುವಂತಹ ಮನಸ್ಸಿದೆ, ಯಾವುದೇ ದ್ರವ್ಯಗಳಿಲ್ಲ. ಯೋಚನೆ ಏನು ಮಾಡ್ತಾನೆ, ಪ್ರಾತಃ ಕಾಲದಲ್ಲಿ ಎದ್ದು ನಿತ್ಯ ಕರ್ಮವನ್ನು ಮುಗಿಸಿಕೊಂಡು ಒಂದು ಹೆಂಡ ಹೆಂಡತಿಯ ಸಹಿತನಾಗಿ ಒಂದು ಸಂಕಲ್ಪವನ್ನು ಮಾಡ್ತಾನೆ. ನಾನು ಇವತ್ತಿನ ದಿವಸವಾಗಿ ಕಾಶಿ ಕ್ಷೇತ್ರದಲ್ಲಿ ಭಿಕ್ಷಾಟನೆಗಾಗಿ ಹೋಗುವನಿದ್ದೇನೆ, ಬಂದಂತಹ ದ್ರವ್ಯದಿಂದ ನಾನು ಇನ್ನು ಪೂಜೆ ಮಾಡ್ತೇನೆ ಎಂಬುದಾಗಿ ಸಂಕಲ್ಪವನ್ನು ಮಾಡಿ ರಾಜಬೀದಿಯಲ್ಲಿ ಹೋಗ್ತಾನೆ. ಯಥೇಚ್ಛವಾಗಿ ದ್ರವ್ಯವನ್ನು ದಾನವನ್ನಾಗಿ ಅವನಿಗೆ ನೀಡಿದ್ದಾರೆ.
ಆಶ್ಚರ್ಯವಾಗ್ತದೆ. ವೃದ್ಧ ಬ್ರಾಹ್ಮಣನು ಹೇಳಿದಂತೆ ಆ ದ್ರವ್ಯಗಳನ್ನೆಲ್ಲ ನನಗೆ ದಾನವನ್ನು ಮಾಡಿದ್ದಾರೆ ಅಂತಂದರೆ ಈ ದೇವತಾ ಆರಾಧನೆ ಯಾವುದೋ ಒಂದು ಶಕ್ತಿ ಅಡಕವಾಗಿದೆ. ನಾನು ಈ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದಾಗ ಮಾಡ್ತೇನೆ ಎಂಬುದಾಗಿ ಸಂಕಲ್ಪದ ಪ್ರಕಾರವಾಗಿ ಗ್ರಹವನ್ನು ಸೇರಿ ಆ ಸಾಮಗ್ರಿಗಳನ್ನೆಲ್ಲ ಸೇರಿಸಿಕೊಂಡು ತದ್ವಿಧಾನವಾಗಿ ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ತಾನೆ. ಹಾಗೆ ಪೂಜೆಯ ಬಲದಿಂದ ದಿನೇ ದಿನೇ ಅವನು ಸಂಪತ್ತುಳ್ಳವನಾಗ್ತಾನೆ. ಹಾಗೆ ಭೂಲೋಕದಲ್ಲಿ ಎಲ್ಲ ರೀತಿಯಾದಂಥ ಅನುಗ್ರಹವನ್ನು ಪಡೆದುಕೊಂಡು ಅಂತ್ಯಕಾಲದಲ್ಲಿ ವೈಕುಂಠ ಲೋಕವನ್ನು ಪಡಿತಾನೆ. ಹಾಗೆ ಕಾಶಿ ಕ್ಷೇತ್ರದಲ್ಲಿ ಮತ್ತೊಬ್ಬ ಬ್ರಾಹ್ಮಣ ಗ್ರಹದಲ್ಲಿ ವ್ರತವನ್ನು ಮಾಡತಕ್ಕಂತಹ ಸಮಯದಲ್ಲಿ ಅಲ್ಲಿಯ ದೇಶೀಯ ದೇಶದಲ್ಲಿದ್ದಂತಹ ಕಾಷ್ಟಗ್ರಾಹಿ ಅಂದರೆ ಕಟ್ಟಿಗೆಯ ಮಾರುವ ಕಾಡಿನಿಂದ ತಲೆ ಮೇಲೆ ಹೊರೆಯನ್ನಿಟ್ಟುಕೊಂಡು ಬರ್ತಾನೆ. ಹಾಗೆ ಆ ಸಮಯದಲ್ಲಿ ಪೂಜೆ ಪ್ರಾರಂಭವಾಗಿದೆ, ದಾಹವಾಗಿದೆ. ಅದೇ ಜಾಗದಲ್ಲಿ ಕುಳಿತುಕೊಂಡು ವೀಕ್ಷಣೆಯನ್ನು ಮಾಡ್ತಾನೆ. ಪೂಜೆ ಮುಗಿದ ನಂತರ ಆ ಬ್ರಾಹ್ಮಣ ಕಟ್ಟಿಗೆಯ ಮಾರುವನಿಗೆ ಪ್ರಸಾದವನ್ನು ಕೊಡಲಿಕ್ಕಾಗಿ ಬರ್ತಾನೆ. ಬಂದಂತಹ ಸಮಯದಲ್ಲಿ ಆ ಕಟ್ಟಿಗೆಯ ಮಾರುವ ಬ್ರಾಹ್ಮಣನಲ್ಲಿ ಹೇಳ್ತಾನೆ, ಈ ಜಾಗದಲ್ಲಿ ನಾನು ಬಹಳ ದಾಹದಿಂದ ಕುಳಿತಿದ್ದೇನೆ, ಆದರೆ ಪೂಜೆಯನ್ನು ನೋಡಿದಾಗ ಅದೆಲ್ಲವೂ ನನಗೆ ಮರ್ತೋಗಿದೆ. ನೀವು ಮಾಡುತ್ತಿರುವಂಥ ಪೂಜೆ ಯಾವುದು, ಯಾತಕ್ಕಾಗಿ ಮಾಡ್ತಾ ಇದ್ದೀರಿ, ಅದರ ವಿಧಾನವೆಂಥದ್ದೆಂಬುದಾಗಿ ಕೇಳಿದಾಗ ಆ ಬ್ರಾಹ್ಮಣ ಹೇಳ್ತಾನಂತೆ, ಪೂರ್ವದಲ್ಲಿ ನಾನು ಬಹಳ ಕಷ್ಟವನ್ನು ಪಡ್ತಾ ಇದ್ದೆ, ಇದರಿಂದ ನಾನು ಸಂಪತ್ತುಳ್ಳವನಾಗಿದ್ದೇನೆ. ಪ್ರತಿ ಮಾಸದಲ್ಲಿ ಸಂಕ್ರಾಂತಿಯಲ್ಲಿ ಈ ವ್ರತವನ್ನು ಮಾಡ್ತಾ ಆನಂದದಿಂದ ಸುಖ ಸಂಸಾರವನ್ನು ಅನುಭವಿಸುವಂತಹ ಭಾಗ್ಯವನ್ನು ಪಡೆದುಕೊಂಡಿದ್ದೇನೆ. ಇದಕ್ಕೆ ಸತ್ಯನಾರಾಯಣ ವ್ರತ ಅಂತ ಹೇಳಿಬಿಡ್ತದೆ. ಅದೇ ರೀತಿಯಾಗಿ ಆ ಮಾತಿನಂತೆ ಆ ಕಟ್ಟಿಗೆ ಮಾವನಿ ಮಾರುವವನಿಗೆ ಆಸೆಯಾಗ್ತದೆ, ನಾನು ಎಷ್ಟು ದಿನ ಅಂತ ಕಾಡಿಗೆ ಹೋಗಿ ಕಟ್ಟಿಗೆಯನ್ನು ತಂದು ಮಾರಿ ಜೀವನವನ್ನು ಸಾಗಿಸ್ತಾ ಇದ್ದೇನೆ, ಹೀಗಾಗಿ ನಾನು ಸಂಪತ್ತುಳ್ಳವನಾಗ್ತೇನೆ, ನನಗೂ ಈ ಪೂಜೆದ ಪೂಜಾ ವಿಧಾನಗಳನ್ನು ತಿಳಿಸಿಕೊಡು ಎಂಬುದಾಗಿ ಕೇಳಿದಾಗ ತದ್ವಿಧಾನವಾಗಿ ಆ ಬ್ರಾಹ್ಮಣ ಕಟ್ಟಿಗೆ ಮಾರುವನಿಗೆ ತಿಳಿಸಿಕೊಡ್ತಾನೆ. ಅದೇ ಜಾಗದಲ್ಲಿ ಕುಳಿತು ಪ್ರಸಾದವನ್ನು ಹಿಡಿದುಕೊಂಡು ಜಲಪಾನವನ್ನು ಮಾಡಿ ಒಂದು ಸಂಕಲ್ಪವನ್ನು ಮಾಡ್ತಾನೆ. ನಾನು ಇವತ್ತಿನ ದಿವಸವಾಗಿ ಕಟ್ಟಿಗೆ ಮಾರಿದ ಹಣದಿಂದ ನಾನಿನ್ನ ಪೂಜೆಯನ್ನು ಮಾಡ್ತೇನೆ ಎಂಬುದಾಗಿ ಸಂಕಲ್ಪವನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಅದನ್ನು ಮಾರಲು ಹೋಗ್ತಾನೆ. ಅದೇ ರೀತಿಯಾಗಿ ಅಲ್ಲಿದ್ದಂತಹ ಜನರು ಯಥೇಚ್ಛವಾಗಿ ದ್ರವ್ಯ ಹಣವನ್ನು ಕೊಟ್ಟು ಆ ಸ ಕಟ್ಟಿಗೆಯನ್ನು ಸ್ವೀಕಾರ ಮಾಡ್ತಾರೆ. ಅವರಿಗೆ ಆಶ್ಚರ್ಯವಾಗ್ತದೆ. ಹಾಗೆ ಯಾವತ್ತೂ ಅಷ್ಟು ಸಂಪತ್ತನ್ನು ನೋಡಿರಲಿಲ್ಲ. ಹೀಗಾಗಿ ಅವನು ಆ ಸಂಪತ್ತನ್ನು ನೋಡಿ ಈ ಭಗವಂತನಲ್ಲಿ ಸಂಕಲ್ಪನ ಮಾಡಿದ ಪ್ರಕಾರವಾಗಿ ಇಷ್ಟು ಸಂಪತ್ತನ್ನು ನೀಡಿದ್ದಾನೆ, ಹೀಗಾಗಿ ನಾನು ಪ್ರತಿ ಮಾಸದಲ್ಲಿ ಈ ವ್ರತವನ್ನು ಮಾಡಬೇಕು ಎಂಬುದಾಗಿ ಯೋಚಿಸಿ ಬೇಕಾಗುವಂತಹ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ತದ್ವಿಧಾನವಾಗಿ ಆ ಬ್ರಾಹ್ಮಣರನ್ನು ಕರೆಯಿಸಿ ಆ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ. ಆಚರಣೆಯ ಫಲದಿಂದ ದಿನೇ ದಿನೇ ವೃದ್ಧಿಯುಳ್ಳವನಾಗ್ತಾನೆ, ಹಾಗೆ ಸಂಪತ್ತುಳ್ಳವನಾಗ್ತಾನೆ. ಅದರಿಂದ ಬೇಕಾಗುವಂಥ ಎಲ್ಲ ವರವನ್ನು ಪಡೆಕೊಂಡು ಪಡೆದುಕೊಂಡು ಅಂತ್ಯಕಾಲದಲ್ಲಿ ವೈಕುಂಠ ಲೋಕವನ್ನು ಪಡೆದರೆಂಬಲ್ಲಿಗೆ ಸ್ಕಂದ ಪುರಾಣ ಅಂತಂದರೆ ಆ ಖಂಡದ ವ್ರತಕಥೆಯ ದ್ವಿತೀಯ ದ್ವಿತೀಯೋಧ್ಯಾಯ ಸಂಪೂರ್ಣವಾದದ್ದು. ಸತ್ಯಾಸಂತು ಯಜಮಾನಸ್ಯ ಕಾಮಾಃ. ಹಾಗೆ ಸೂತ್ರ ಮುಂದುವರಿಸ್ತಾರೆ.
ಮೂರನೇ ಅಧ್ಯಾಯ. ಇನ್ನು ಯಾರಾದರೂ ಈ ವ್ರತವನ್ನು ಮಾಡಿದ್ದಾರೋ, ಇದರಿಂದ ಯಾರಾದರೂ ಫಲವನ್ನು ಪಡ್ಕೊಂಡಿದ್ದಾರೋ ಎನ್ನುವುದನ್ನು ತಿಳಿಸಿಕೊಡು ಎಂಬುದಾಗಿ ಕೇಳಿದಾಗ, ಪೂರ್ವದಲ್ಲಿ ಉಲ್ಕಮುಖನೆಂಬ ರಾಜ ಪ್ರಜಾಪಾಲನೆ ಮಾಡುವುದರಲ್ಲಿ ಅತ್ಯಾದೃಢವನಾಗಿದ್ದಾನೆ. ಹಾಗೆ ಆ ರಾಜನಿಗೆ ಯಾವುದೇ ಕೊರತೆಗಳಿಲ್ಲ. ಸುಖವಾದಂತಹ ಜೀವನವನ್ನು ಸಾಗಿಸುವಂತಹ ವರವನ್ನು ಭಗವಂತನಿಂದ ಪಡೆದುಕೊಂಡಿದ್ದಾನೆ. ಹಾಗೆ ಅವನ ಹೆಂಡತಿಯಾದಂತಹ ಭದ್ರಾವತಿ ಸಹಿತನಾಗಿ ನದಿ ತೀರದಲ್ಲಿ ವ್ರತವನ್ನು ಮಾಡತಕ್ಕಂತಹ ಸಮಯದಲ್ಲಿ ಅದೇ ಹಾಗೆ ಒಬ್ಬ ವೈಶ್ಯ ಬರ್ತಾನೆ. ಹಾಗೆ ರಾಜು ಪ್ರತ್ಯಕ್ಷ ದೇವತಾ ಎಂಬುದಾಗಿ ಯೋಚಿಸಿ ಆ ಸಮಯದಲ್ಲಿ ರಾಜನ ಸಮೀಪಕ್ಕೆ ಬಂದು ನಮಸ್ಕಾರವನ್ನು ಮಾಡಿ ಆ ಜಾಗದಲ್ಲಿ ಕುಳಿತುಕೊಂಡು ಕೇಳ್ತಾನೆ, ಯಾವ ಯಾತಕ್ಕಾಗಿ ವ್ರತವನ್ನು ಮಾಡ್ತಾ ಇದ್ದೀರಿ, ಇದರ ವಿಧಾನವೆಂಥದ್ದು ಎಂಬುದಾಗಿ ಕೇಳಿದಾಗ ಆ ರಾಜ ಹೇಳ್ತಾನಂತೆ, ನಾನೊಬ್ಬ ಉಲ್ಕಮುಖನೆಂಬ ರಾಜ, ಪ್ರಜಾಪಾಲನೆ ಮಾಡುವುದು ಅತ್ಯಾದುಳ್ಳವನಾಗಿದ್ದೇನೆ, ನಾನು ಎಲ್ಲವನ್ನೂ ಪಡೆದುಕೊಂಡಿದ್ದೇನೆ. ಆದರೆ ಪೂರ್ವದಲ್ಲಿ ಒಂದು ಸಂಕಲ್ಪವನ್ನು ಮಾಡಿದ್ದೆ, ನನಗೆ ಸಂತಾನವಿರಲಿಲ್ಲ, ಸಂತಾನಕ್ಕಾಗಿ ಈ ವ್ರತದ ಸಂಕಲ್ಪವನ್ನು ಮಾಡಿ ಈ ಅನುಗ್ರಹವನ್ನು ಪಡೆದುಕೊಂಡಿದ್ದೇನೆ. ಇದಕ್ಕೆ ಸತ್ಯನಾರಾಯಣ ವ್ರತ ಅಂತ ಹೇಳಿಬಿಡ್ತದೆ. ಹಾಗೆಯೇ ಆ ವೈಶ್ಯನಿಗೆ ಆಸೆ ಆಗ್ತದೆ, ನಾನು ಬುದ್ಧಿವಂತ, ಹಣವಂತ, ಶಕ್ತಿವಂತ, ಆದರೆ ನನಗೂ ಸಂತಾನವಿಲ್ಲ, ನನಗೂ ಈ ವ್ರತವಿಧಾನವನ್ನು ತಿಳಿಸಿಕೊಡಿ, ನಾನೇ ಈ ವ್ರತವನ್ನು ಮಾಡ್ತೇನೆ ಎಂಬುದಾಗಿ ಆ ರಾಜನಲ್ಲಿ ಹೇಳಿದಾಗ ತದ್ವಿಧಾನವಾಗಿ ತಿಳಿದುಕೊಂಡು ರಾಜನಿಂದ ಆ ವ್ರತವಿಧಾನವನ್ನು ಅದೇ ಜಾಗದಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಮರಳಿ ಗ್ರಹವನ್ನು ಸೇರ್ತಾನೆ. ಹಾಗೆ ಸೇರಿದಂತಹ ಸಮಯದಲ್ಲಿ ಆ ವೈಶ್ಯನ ಹೆಂಡತಿಯಾದಂತಹ ಲೀಲಾವತಿಯಲ್ಲಿ ಹೇಳ್ತಾನೆ, ನಾನು ಇವತ್ತು ನಿಜವಾಗಿ ಸಂತಾನಪ್ರದವಾಗಿರ್ತಕ್ಕಂಥ ಒಂದು ವ್ರತವಿಧಾನವನ್ನು ತಿಳಿದುಕೊಂಡು ಬಂದಿದ್ದೇನೆ, ಅದಕ್ಕೆ ಸತ್ಯನಾರಾಯಣ ವ್ರತ ಅಂತ ಹೇಳಿಬಿಡುತ್ತದಂತೆ, ನಾವು ಈ ವ್ರತವನ್ನು ಆಚರಿಸೋಣ ಎಂಬುದಾಗಿ. ಅದೇ ರೀತಿಯಾಗಿ ಅವರ ಮಾತಿನಂತೆ ಪ್ರಾತಃ ಕಾಲದಲ್ಲಿದ್ದು ನಿತ್ಯ ಕರ್ಮ ನಿತ್ಯ ಕರ್ಮವನ್ನು ಮುಗಿಸಿ ಹೆಂಡತಿಯ ಸಹಿತನಾಗಿ ಒಂದು ಸಂಕಲ್ಪವನ್ನು ಮಾಡ್ತಾನೆ. ಅಲ್ಲಿ ವ್ಯಾಪಾರದ ಬುದ್ಧಿಯನ್ನು ತೋರಿಸ್ತಾನೆ. ಮೊದಲು ನನಗೆ ವರವನ್ನು ನೀಡು, ಹಾಗೆ ನಾನು ನಿನ್ನ ಪೂಜೆಯನ್ನು ಮಾಡ್ತೇನೆ, ನನಗೆ ಸಂತಾನ ಪ್ರಾಪ್ತಿ ಯಾವಾಗ ಆಗುತ್ತದೆಯೋ ಆಗ ನಿನ್ನ ಪೂಜೆಯನ್ನು ಮಾಡ್ತೇನೆ ಎಂಬುದಾಗಿ ಸಂಕಲ್ಪವನ್ನು ಮಾಡ್ತಾನೆ. ಹಾಗೆ ಸಂಕಲ್ಪದ ಪ್ರಕಾರವಾಗಿ ಅವರಿಬ್ಬರು ಸಂತೋಷಗೊಂಡಿರಲು ಋತುಸ್ನಾತನಾಗಿ ಗರ್ಭವನ್ನು ಧರಿಸಿ ನವಮಾಸವನ್ನು ತುಂಬಿ ಒಂದು ಹೆಣ್ಣು ಮಗುವಿಗೆ ಜನನವನ್ನು ನೀಡ್ತಾಳೆ. ಅದೇ ರೀತಿಯಾಗಿ ಅವಳಿಗೆ ಕಲಾವತಿ ಎಂಬುದಾಗಿ ನಾಮಕರಣವನ್ನು ಮಾಡ್ತಾರೆ. ಹಾಗೆ ಲೀಲಾವತಿ ಗಂಡನಲ್ಲಿ ಕೇಳ್ತಾಳೆ, ನಮಗೆ ಸಂತಾನ ಪ್ರಾಪ್ತಿಯಾಗಿದೆ, ಹೀಗಾಗಿ ನಾವು ವ್ರತವನ್ನು ಆಚರಿಸಬೇಕು ಎಂಬುದಾಗಿ. ಹಾಗೆ ಹೆಂಡತಿಯನ್ನು ಸಮಾಧಾನ ಪಡಿಸ್ತಾನೆ, ನನಗೆ ವ್ಯಾಪಾರಕ್ಕಾಗಿ ಹೋಗಬೇಕಾಗಿದೆ, ಮರಳಿ ಬಂದಂತಹ ಸಮಯದಲ್ಲಿ ಈ ವ್ರತವನ್ನು ಮಾಡೋಣ ಎಂಬುದಾಗಿ. ಅದೇ ರೀತಿಯಾಗಿ ಕೆಲವು ದಿನಗಳ ನಂತರ ಮರಳಿ ಬರ್ತಾನೆ. ಮತ್ತೆ ಲೀಲಾವತಿ ಗಂಡನಲ್ಲಿ ಕೇಳ್ತಾಳೆ, ನಾವು ವ್ರತವನ್ನು ಆಚರಿಸಿಲ್ಲ, ಭಗವಂತ ಕೋಪಗೊಳ್ತಾನೆ, ನಾವು ಈ ವ್ರತವನ್ನು ಆಚರಿಸಬೇಕು ಎಂಬುದಾಗಿ. ಅದೇ ರೀತಿಯಾಗಿ ಮತ್ತೆ ಹೆಂಡತಿಯನ್ನು ಸಮಾಧಾನ ಪಡಿಸ್ತಾನೆ, ವ್ಯಾಪಾರಕ್ಕಾಗಿ ಹೋಗಬೇಕಾಗಿದೆ, ಅವಳ ವಿವಾಹದ ಸಮಯದಲ್ಲಿ ವ್ರತವನ್ನು ಆಚರಿಸೋಣ ಎಂಬುದಾಗಿ. ಅದೇ ರೀತಿಯಾಗಿ ಕೆಲವು ದಿನಗಳ ನಂತರ ಅವಳ ಮಗಳು ಚಂದ್ರೋಪಾದಿಯಲ್ಲಿ ವೃದ್ಧಿಯನ್ನು ಪಡೆದಿದ್ದಾಳೆ, ಮದುವೆ ವಯಸ್ಕಳಾಗಿದ್ದಾಳೆ. ಹಾಗೆ ಮರಳಿ ಬಂದಂತಹ ವೈಶ್ಯ ಅವನ ದೇಶದಲ್ಲಿದ್ದಂತಹ ಚಾರರನ್ನು ಕರೆತರಿಸಿ ಅವರಲ್ಲಿ ಹೇಳ್ತಾನೆ, ನನ್ನ ಮಗಳಿಗೆ ತಕ್ಕ ವರವನ್ನು ಹುಡುಕಿಕೊಂಡು ಬನ್ನಿ ಎಂಬುದಾಗಿ. ಅವರು ಬಹಳ ಪುರವನ್ನು ಸುತ್ತುತ್ತಾರೆ. ಒಂದು ದೇಶದ ಬಳಿ ಒಬ್ಬ ವರನನ್ನು ನೋಡ್ತಾರೆ, ಬುದ್ಧಿವಂತ, ಹಣವಂತ, ಶಕ್ತಿವಂತ. ಅದೇ ರೀತಿಯಾಗಿ ಅವನ ಮಗಳಿಗೆ ತಕ್ಕ ವರ ಎಂಬುದಾಗಿ ಯೋಚಿಸಿ ಆ ಸಮಯದಲ್ಲಿ ಸ್ಮರಿಸಲಿಲ್ಲ. ಅದೇ ರೀತಿಯಾಗಿ ವಿವಾಹವನ್ನು ಮಾಡಿ ಅವರಿಗೆ ದಾರಿ ಎರೆದು ಕೊಡ್ತಾನೆ. ಅದೇ ರೀತಿಯಾಗಿ ವ್ರತವನ್ನು ಮಾಡದೇ ಇದ್ದ ಕಾರಣ ಮಹಾವಿಷ್ಣು ಕೋಪದಿಂದ ಅವರಿಗೆ ಸಹಿಸಲಾಗದ ಕಷ್ಟ ಬರಲಿ ಎಂಬುದಾಗಿ ವರವನ್ನು ನೀಡ್ತಾನೆ. ಅದೇ ರೀತಿಯಾಗಿ ಸಂತೋಷದಿಂದ ಜೀವನವನ್ನು ಸಾಗಿಸುವಂತಹ ಸಮಯದಲ್ಲಿ ಒಂದು ದಿನ ಅಳಿಯನನ್ನು ಕರೆದುಕೊಂಡು ರತ್ನಸಾರ ಎಂಬ ಪಟ್ಟಣದ ಬಳಿ ವ್ಯಾಪಾರವನ್ನು ಮಾಡತಕ್ಕಂತಹ ಸಮಯದಲ್ಲಿ ಅಲ್ಲಿಯ ದೇಶದ ಒಡೆಯನಾಗಿರ್ತಕ್ಕಂತಹ ಚಂದ್ರಕೇತು ಎಂಬ ರಾಜನ ಭಂಡಾರಕ್ಕೆ ಕಳ್ಳರು ನುಗ್ಗಿ ಅಲ್ಲಿರ್ತಕ್ಕಂಥ ದ್ರವ್ಯವನ್ನೆಲ್ಲ ಅಪಹರಿಸಿಕೊಂಡು ಬರ್ತಾರೆ. ಅದೇ ರೀತಿಯಾಗಿ ಆ ರಾಜನ ಮಾತಿನಂತೆ ಸೇವಕರು ಹುಡುಕಿಕೊಂಡು ಬರ್ತಾರೆ. ಈ ವರ್ತಕರ ಬಳಿ ದ್ರವ್ಯವನ್ನು ನೋಡಿ ಇವರೇ ಕಳ್ಳರೆಂಬುದಾಗಿ ಯೋಚಿಸಿ ಹಗ್ಗದಲ್ಲಿ ಕಟ್ಟಿ ರಾಜನ ಮುಂದೆ ನಿಲ್ಲಿಸ್ತಾರೆ. ರಾಜ ವಿಚಾರಣೆ ಇಲ್ಲದೇ ಕಾರಾಗೃಹದಲ್ಲಿ ಕೂಡಿ ಹಾಕ್ತಾನೆ, ವ್ಯಸನವನ್ನು ಪಡ್ತಾರೆ. ಅದೇ ರೀತಿಯಾಗಿ ಬಹಳ ದಿನಗಳ ನಂತರ ಕಲಾವತಿ ಮತ್ತು ಲೀಲಾವತಿ ಇಬ್ಬರು ಹಸಿವೆಯನ್ನು ತಾಳಲಾರದೆ ಭಿಕ್ಷಾಟನೆಗಾಗಿ ಹೊರಟಿದ್ದಾರೆ. ಹೋಗುವಂಥ ಸಮಯದಲ್ಲಿ ಕಲಾವತಿ ಒಬ್ಬ ಬ್ರಾಹ್ಮಣನ ಮನೆಯನ್ನು ಸೇರ್ತಾಳೆ. ಅಲ್ಲಿ ಪೂಜೆ ಪ್ರಾರಂಭವಾಗಿದೆ. ಪೂಜೆಯಲ್ಲಿ ಪಾಲ್ಗೊಳ್ತಾಳೆ. ಪೂಜೆಯಲ್ಲಿ ಪಾಲ್ಗೊಂಡು ಅದೇ ರೀತಿಯಾಗಿ ಜಾಗರಣೆಯನ್ನು ಮಾಡಿ ಪ್ರಾತಃ ಕಾಲದಲ್ಲಿ ಎದ್ದು ನಿತ್ಯ ಕರ್ಮವನ್ನು ಮುಗಿಸಿಕೊಂಡು ಭೋಜನವನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಮರಳಿ ಗೃಹವನ್ನು ಸೇರ್ತಾಳೆ. ಬಂದಂಥ ಸಮಯದಲ್ಲಿ ಲೀಲಾವತಿ ಮಗಳಲ್ಲಿ ಕೇಳ್ತಾಳೆ, ರಾತ್ರಿ ಎಲ್ಲಿದ್ದೆ ಎಂಬುದಾಗಿ. ಕೇಳಿದಾಗ ಹೇಳ್ತಾಳಂತೆ, ಅಮ್ಮ, ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಇಷ್ಟಾರ್ಥವನ್ನು ಉಂಟು ಮಾಡತಕ್ಕಂಥ ವರವನ್ನು ನೀಡತಕ್ಕಂಥ ಒಂದು ಸತ್ಯನಾರಾಯಣ ವ್ರತವನ್ನು ಮಾಡ್ತಾ ಇದ್ರು. ಹೀಗಾಗಿ ಪೂಜೆಯಲ್ಲಿ ಪಾಲ್ಗೊಂಡು ನಿನಗೂ ಪ್ರಸಾದವನ್ನು ತಂದಿದ್ದೆ ಎನ್ನುವಂತಹ ಮಾತನ್ನು ಹೇಳಿದಾಗ ಆಗ ಲೀಲಾವತಿಗೆ ಜ್ಞಾನೋದಯವಾಗ್ತದೆ. ಪೂರ್ವದಲ್ಲಿ ಸಂತಾನಕ್ಕಾಗಿ ನಾವು ಸಂಕಲ್ಪವನ್ನು ಮಾಡಿದ್ದೇವೆ, ಆದರೆ ಈ ವ್ರತವನ್ನು ಮಾಡಲಿಲ್ಲ. ಹೀಗಾಗಿ ಮಹಾವಿಷ್ಣು ಕೋಪಗೊಂಡಿದ್ದಾನೆ. ಹೀಗಾಗಿ ನಾವು ಈ ವ್ರತವನ್ನು ಮಾಡಿದರೆ ನಮ್ಮ ಕಷ್ಟಗಳು ದೂರವಾಗುತ್ತದೆ ಎಂಬುದಾಗಿ. ಅದೇ ರೀತಿಯಾಗಿ ಮನೆಯಲ್ಲಿ ಇದ್ದಂತಹ ದ್ರವ್ಯವನ್ನೆಲ್ಲ ಸೇರಿಸಿಕೊಂಡು ತದ್ವಿಧಾನವಾಗಿ ಭಕ್ತಿ ಶ್ರದ್ಧೆಗಳಿಂದ ಪೂಜೆಯನ್ನು ಮಾಡಿದಾಗ ಮಹಾವಿಷ್ಣು ಸಂತುಷ್ಟನಾಗಿ ಆ ಚಂದ್ರಕೇತು ಎಂಬ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಳ್ತಾನೆ. ವರ್ ಬಂಧನದ ಬಂಧನದೊಳಗಿಟ್ಟಿರತಕ್ಕಂತಹ ವರ್ತಕರು ಕಳ್ಳರಲ್ಲ, ಅವರನ್ನು ಪ್ರಾತಃ ಕಾಲದೊಳಗೆ ಬಿಡುಗಡೆ ಮಾಡಬೇಕೆಂಬುದಾಗಿ ಒಂದು ಆಜ್ಞೆಯನ್ನು ಮಾಡ್ತಾನೆ ಕನಸಿನಲ್ಲಿ ಬಂದು. ಅದೇ ರೀತಿಯಾಗಿ ಆ ರಾಜ ಪ್ರಾತಃ ಕಾಲದಲ್ಲಿ ನಿತ್ಯಕರ್ಮವನ್ನು ಮುಗಿಸಿಕೊಂಡು ರಾಜಸಭೆಯನ್ನು ಸೇರಿಸ್ತಾನೆ. ಅದೇ ರೀತಿಯಾಗಿ ವರ್ತಕರನ್ನು ಕರೆತರಿಸಿ ಅವರಲ್ಲಿ ಹೇಳ್ತಾನೆ, ನೀವು ಯಾವುದೋ ಒಂದು ಶಾಪಕ್ಕೆ ಗುರಿಯಾಗಿದ್ದೀರಿ, ಹೀಗಾಗಿ ಕಷ್ಟವನ್ನು ಪಡ್ತಾ ಇದ್ದೀರಿ ಎಂಬುದಾಗಿ. ಅದೇ ರೀತಿಯಾಗಿ ನಿಜವಾದ ಕಳ್ಳರು ಸಿಕ್ಕಿಬಿಡ್ತಾರೆ. ಹಾಗೆ ತಪ್ಪನ್ನು ಮಾಡದೇ ಇದ್ದ ಕಾರಣ ಅವರಿಗೆ ಕಷ್ಟವನ್ನು ನೀಡಿದ್ದಾನೆ. ಹೀಗಾಗಿ ಪ್ರಾಯಶ್ಚಿತ್ತಕ್ಕಾಗಿ ಒಂದು ಹೊಡಗಿನಲ್ಲಿ ಬೇಕಾಗುವಂತಹ ದ್ರವ್ಯವನ್ನು ಇಡುವರಿಗಳನ್ನೆಲ್ಲ ತುಂಬಿಕೊಡ್ತಾರೆ. ಅದೇ ರೀತಿಯಾಗಿ ಸಂಪತ್ತನ್ನು ಕೊಟ್ಟು ಅವರಿಗೆ ನಮಸ್ಕಾರವನ್ನು ಮಾಡಿ ಅವರಿಂದ ಹೊರಟರೆಂಬಲ್ಲಿಗೆ ಸ್ಕಂದ ಪುರಾಣ ರೇಖಾಖಂಡದ ವ್ರತಕಥೆಯ ತೃತೀಯೋಧ್ಯಾಯವು ಸಂಪೂರ್ಣವಾದುದು. ಸತ್ಯಾ ಸಂತು ಯಜಮಾನಸ್ಯ ಕಾಮಾಃ. ಇಂದಿರಾರಮಣ ಗೋವಿಂದ ಗೋವಿಂದ. ಹಾಗೆ ನಾಲ್ಕನೇ ಅಧ್ಯಾಯ. ಆ ಸೂತರು ಮತ್ತೆ ಮುಂದೆ ಬರೆಸ್ತಾರೆ.
ಆ ವೈಶ್ಯರು ಕಾರಾಗೃಹದಲ್ಲಿ ಇದ್ರೂ ಹೇರಳವಾದಂಥ ಸಂಪತ್ತನ್ನು ಆ ರಾಜನಿಂದ ಪಡ್ಕೊಂಡಿದ್ದಾರೆ. ಆ ಸಂಪತ್ತನ್ನು ತೆಗೆದುಕೊಂಡು ಯಾವ ಕಡೆ ಹೊರಟಿದ್ದಾರೆ ಎನ್ನುವುದನ್ನು ತಿಳಿಸಿಕೊಡಿ ಎಂಬುದಾಗಿ ಕೇಳಿದಾಗ ಅದೇ ರೀತಿಯಾಗಿ ಅವರು ಸಂಪತ್ತನ್ನು ತೆಗೆದುಕೊಂಡು ಮರಳಿ ಅವರ ದೇಶದ ಕಡೆನೇ ಹೊರಟಿದ್ದಾರೆ. ಹಾಗೆ ನಿತ್ಯ ಅನುಷ್ಠಾನವನ್ನು ಮಾಡತಕ್ಕಂತಹ ಸಮಯವಾಗಿದೆ. ಹಡಗನ್ನು ಬದಿಗೆ ನಿಲ್ಲಿಸಿ ನಿತ್ಯ ಕರ್ಮಕ್ಕಾಗಿ ಹೊರಟಿದ್ದಾರೆ. ಹಾಗೆ ಹೋಗುವಂತಹ ಸಮಯದಲ್ಲಿ ಮಹಾವಿಷ್ಣು ಒಬ್ಬ ಸನ್ಯಾಸಿ ವೇಷಧಾರಿಯಾಗಿ ಅವರಿಗೆ ಎದುರಾಗ್ತಾನೆ. ಅವರಲ್ಲಿ ಕೇಳ್ತಾನೆ, ನಿಮ್ಮ ಹಡಗನಲ್ಲಿ ಇರುವುದು ಏನು ಎಂಬುದಾಗಿ ಕೇಳಿದಾಗ ಹೇಳ್ತಾನೆ, ನಮ್ಮ ಹಡಗನಲ್ಲಿ ಏನೂ ಇಲ್ಲ, ಅಪಹರಿಸಲು ಅಪಹರಿಸಲು ಕೇಳುವೆ ಹೇಗೆ, ಕರ್ಕೊಂಡು ಹೋಗ್ಲಿಕ್ಕೆ ಕೇಳ್ತಾ ಇದೆಯೋ, ನಮ್ಮ ಹಡಗಿನಲ್ಲಿ ಏನೂ ಇಲ್ಲ ಎನ್ನುವಂಥ ಅಪಹಾಸ್ಯವನ್ನು ಮಾಡ್ತಾರೆ, ಸುಳ್ಳನ್ನು ಹೇಳ್ತಾರೆ, ಎಲೆವೆಳ್ಳುಗಳು ಮಾತ್ರ ಇದೆ ಎಂಬುದಾಗಿ. ಅದೇ ರೀತಿಯಾಗಿ ಮಹಾವಿಷ್ಣು ಮೊದಲೇ ಪರೀಕ್ಷೆಗಾಗಿ ಬಂದಿದ್ದಾನೆ, ನಿಮ್ಮ ಮಾತು ಯಥಾರ್ಥವಾಗಲಿ ಎಂಬುದಾಗಿ ಹೇಳಿ ಒಂದು ಬಂಡೆ ಮೇಲೆ ಕುಳಿತುಕೊಂಡು ವೀಕ್ಷಣೆಯನ್ನು ಮಾಡ್ತಾನೆ. ಹಾಗೆ ನಿತ್ಯ ಕರ್ಮವನ್ನು ಮುಗಿಸಿಕೊಂಡು ಹಡಗನ ಸಮೀಪಕ್ಕೆ ಬರ್ತಾರೆ. ಹಡಗನಲ್ಲಿದ್ದಂತಹ ದ್ರವ್ಯವನ್ನೆಲ್ಲ ನೋಡ್ತಾರೆ, ಎಲ್ಲವೂ ಎಲೆವಳ್ಳಿಗಳಾಗಿದೆ. ಅದೇ ಹಾಗೆ ವೈಶ್ಯ ಮೂರ್ಛನೆ ಬಿಡ್ತಾನೆ. ಅಳಿಯ ಮಾವನ ನೆನಪಿಸಿ ಹೇಳ್ತಾನಂತೆ, ಯಾಕೆ ವ್ಯಸನವನ್ನು ಪಡ್ತಾ ಇದೆಯಾ, ಯಾಕೆ ಕಣ್ಣೀರಾಗ್ತಾ ಇದೆಯಾ, ನಾವು ಶಾಪಗ್ರಸ್ತರಾಗಿದ್ದೇವೆ, ಹಾಗೆ ಆ ಸನ್ಯಾಸಿಯಲ್ಲಿ ನಾವು ಸುಳ್ಳನ್ನು ಹೇಳಿದ್ದೇವೆ, ಅಪಹಾಸ್ಯವನ್ನು ಮಾಡಿದ್ದೇವೆ. ಹೀಗಾಗಿ ಕೊನೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾನೆ, ನಿಮ್ಮ ಮಾತು ಯಥಾರ್ಥವಾಗಲಿ ಎಂಬುದಾಗಿ. ಹೀಗಾಗಿ ಎಲ್ಲವೂ ಎಲೆಬಳ್ಳಿಗಳಾಗಿದೆ. ಅದೇ ರೀತಿಯಾಗಿ ಅರಿವಾಯಿತು. ಆ ಸನ್ಯಾಸಿಯನ್ನು ಹುಡುಕಿಕೊಂಡು ಹೋಗ್ತಾರೆ. ಬಂಡೆ ಮೇಲೆ ಕುಳಿತಿದ್ದಾನೆ. ಅದೇ ರೀತಿಯಾಗಿ ದೀರ್ಘವಾಗಿ ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರವನ್ನು ಮಾಡಿ ಅವರಲ್ಲಿ ಕೇಳ್ತಾರೆ, ನಮ್ಮ ಅಪರಾಧವನ್ನು ಕ್ಷಮಿಸಿ, ನಮ್ಮ ಅಪರಾಧ ಮಾಡಿದ್ದೇವೆ, ನಾವು ಶರಣಾಗತರಾಗಿದ್ದೇವೆ ಎಂಬುದಾಗಿ ದೀರ್ಘವಾಗಿ ನಮಸ್ಕಾರವನ್ನು ಮಾಡಿದಾಗ ಮಹಾವಿಷ್ಣು ಸಂತುಷ್ಟನಾಗಿ ಅವರಿಗೆ ದರ್ಶನವನ್ನು ನೀಡ್ತಾನೆ, ಹಾಗೆ ಅರಿವನ್ನು ಮಾಡಿಸ್ತಾನೆ. ಅದೇ ರೀತಿಯಾಗಿ ಬೇಕಾಗುವಂಥ ವರವನ್ನೆಲ್ಲ ಪಡೆದುಕೊಂಡು ಮರಳಿ ಹಡಗನ ಸಮೀಪಕ್ಕೆ ಬರ್ತಾರೆ. ಹಡಗನ್ನು ಹತ್ತಿದಾಗ ಎಲ್ಲವೂ ಯಥಾಸ್ಥಿತಿಯಾಗಿದೆ. ಅದೇ ರೀತಿಯಾಗಿ ಮರಳಿ ಮತ್ತೆ ದೇಶದ ಕಡೆ ಹೊರಡ್ತಾರೆ. ಹೋಗುವಂತಹ ಸಮಯದಲ್ಲಿ ಒಬ್ಬ ಸೇವಕನಲ್ಲಿ ಆ ವೈಶ್ಯ ಹೇಳ್ತಾನೆ, ನಮ್ಮ ಸ್ವಾಗತಕ್ಕಾಗಿ ಮುಂದೆ ಮರಳಿ ನಮ್ಮ ಹೆಂಡತಿಯರನ್ನ ದಡಕ್ಕೆ ಬರಮಾಡಿಕೊಂಡು ಬಾ ಎಂಬುದಾಗಿ. ಆ ವೈ ಅದೇ ರೀತಿಯಾಗಿ ಆ ಸ ಆ ಸೇವಕ ಮುಂದೆ ಹೋಗ್ತಾನೆ. ಆ ಸಮಯದಲ್ಲಿ ಲೀಲಾವತಿ ಮತ್ತು ಕಲಾವತಿ ಇಬ್ಬರು ಸೇರಿಕೊಂಡು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಪೂಜೆ ಮುಗಿದ ನಂತರ ಮುಗಿದ ನಂತರ ಆ ಸೇವಕ ಹೇಳ್ತಾನೆ, ಅಮ್ಮ, ನಿಮ್ಮ ಗಂಡಂದಿರಿಬ್ಬರು ದಡಕ್ಕೆ ಬಂದಿದ್ದಾರೆ, ಅವರ ಸ್ವಾಗತಕ್ಕಾಗಿ ನೀವು ಬರಬೇಕಾಗಿದೆ ಎನ್ನುವಂತಹ ಮಾತನ್ನು ಹೇಳಿದಾಗ ಆನಂದದಿಂದ ಪೂಜೆಯನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕರಿಸದೆ ಪತಿ ದರ್ಶನಾರ್ಥವಾಗಿ ಬಂದಂತಹ ಸಮಯದಲ್ಲಿ ಅಳಿಯ ಇರತಕ್ಕಂತಹ ಹಡಗು ನೀರಿನಲ್ಲಿ ಮುಳುಗುವಂತೆ ಮಾಡ್ತಾನೆ ಮಹಾವಿಷ್ಣು. ಹಾಗೆ ಮಹಾವಿಷ್ಣು ಕೋಪಗೊಂಡಾಗ ಅವರಿಗೆ ಅರಿವನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಕಲಾವತಿ ದಡಕ್ಕೆ ಬರ್ತಾ ಇದ್ದಾಳೆ. ಗಂಡನ ಹಡಗು ನೀರಿನಲ್ಲಿ ಮುಳುಗ್ತಾ ಇದೆ. ಗಂಡನ ಪಾದಕೆಯನ್ನು ತೆಗೆದುಕೊಂಡು ಸಾಗಮನವನ್ನು ಮಾಡ್ತಾಳೆ. ತಾನು ನೀರಿಗೆ ಧುಮುಕಿ ಸಾವನ್ನು ಕೊಡುವುದಾಗಿ ಯೋಚನೆಯನ್ನು ಮಾಡ್ತಾಳೆ. ಒಂದು ಅಶರೀರ ವಾಣಿ ಬರ್ತದೆ, ಯಾರು ಹೇಳಿದ ಹಾಗೆ ಕೇಳಿಸ್ತದೆ. ಪೂಜೆಯನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕರಿಸದೆ ಬಂದ ಕಾರಣ ನಿನ್ನ ಪತಿ ಅದೃಶ್ಯನಾಗಿದ್ದಾನೆ, ಹೀಗಾಗಿ ಶೀಘ್ರವಾಗಿ ಗ್ರಹವನ್ನು ಸೇರಿ ಪಾದ ಪ್ರಕ್ಷಾಳವನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕರಿಸಿ ಬಂದಿದ್ದೇ ಆದರೆ ನಿನ್ನ ಪತಿ ಅದೃಶ್ಯನಾದವನು ಮತ್ತೆ ದೊರಕ್ತಾನೆ ಎನ್ನುವಂತಹ ಮಾತನ್ನು ಕೇಳಿಬಿಡುತ್ತದೆ. ಅದೇ ರೀತಿಯಾಗಿ ಶೀಘ್ರವಾಗಿ ಗ್ರಹವನ್ನು ಸೇರ್ತಾಳೆ. ಭಕ್ತಿ ಶ್ರದ್ಧೆಯಿಂದ ಪುನಃಪೂಜೆಯನ್ನು ಮಾಡಿ ಪ್ರಸಾದ ಸ್ವೀಕರಿಸಿ ಮರಳಿ ದಡಕ್ಕೆ ಬರ್ತಾರೆ. ಬಂದಂತಹ ಸಮಯದಲ್ಲಿ ಅದೃಶ್ಯನಾಗಿರ್ತಕ್ಕಂತಹ ಪತಿ ಮತ್ತೆ ದೊರಕ್ತಾನೆ. ಹಾಗೆ ಕಲಾವತಿ ತಂದೆಯಲ್ಲಿ ಆಜ್ಞೆಯನ್ನು ಮಾಡ್ತಾಳೆ, ಇಲ್ಲಿಯ ತನಕವಾಗಿ ಬಹಳ ಕಷ್ಟವನ್ನು ಪಟ್ಟಿದ್ದೇವೆ, ಸಂಕಲ್ಪವನ್ನು ಮಾಡಿದ ಪ್ರಕಾರವಾಗಿ ವ್ರತವನ್ನು ಆಚರಿಸದೇ ಇದ್ದ ಕಾರಣ ಬಹಳ ಕಷ್ಟವನ್ನು ಪಟ್ಟಿದ್ದೇವೆ, ಶೀಘ್ರವಾಗಿ ಗ್ರಹವನ್ನು ಸೇರಬೇಕು, ವಿಜೃಂಭಣೆಯಿಂದ ವ್ರತವನ್ನು ಆಚರಿಸಬೇಕು ಎಂಬುದಾಗಿ. ಅದೇ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ, ದಾನ ಧರ್ಮವನ್ನು ಮಾಡ್ತಾರೆ, ಅನ್ನದಾನವನ್ನು ಮಾಡ್ತಾರೆ. ಹಾಗೆ ಮಾಡುವಂಥ ಸಮಯದಲ್ಲಿ ಒಂದು ಸಂಕಲ್ಪವನ್ನು ಮಾಡ್ತಾನೆ, ನಾನು ಈ ಅನ್ನದಾನವನ್ನು ಮಾಡಲಿಕ್ಕೆ ಈ ವ್ರತವನ್ನು ಮಾಡ್ತಾ ನಿನ್ನ ಸೇವೆಯನ್ನು ಮಾಡ್ತಾ ಜೀವನವನ್ನು ಸಾಗಿಸ್ತೇನೆ ಎಂಬುದಾಗಿ. ಅದೇ ರೀತಿಯಾಗಿ ಸಾಗುವಂತಹ ಜೀವನದಲ್ಲಿ ಅಮಂಗಲಗಳೆಲ್ಲ ದೂರವಾಗಿ ಮಂಗಲವಾದಂಥ ಜೀವನವನ್ನು ಸಾಗಿಸುತ್ತಾ ಸತ್ಸಂತಾನವನ್ನು, ಆಯುರ ಆರೋಗ್ಯವನ್ನು, ಐಶ್ವರ್ಯವನ್ನು, ನೆಮ್ಮದಿಯನ್ನು ಎಲ್ಲವನ್ನು ಆ ಭಗವಂತನಿಂದ ಪಡೆದುಕೊಂಡು ಅಂತ್ಯಕಾಲದಲ್ಲಿ ವೈಕುಂಠ ಲೋಕವನ್ನು ಪಡೆದ ನಮ್ಮಲ್ಲಿಗೆ ಸ್ಕಂದ ಪುರಾಣೋಕ್ತ ರೇಖಾಖಂಡದ ಕಥೆಯ ಚತುರ್ಥೋಧ್ಯಾಯ ಸಂಪೂರ್ಣವಾದದ್ದು. ಸತ್ಯಾ ಸಂತು ಯಜಮಾನಸ್ಯ ಕಾಮಾ ಇಂದಿರಾರಮಣ ಗೋವಿಂದ ಗೋವಿಂದ. ಐದನೇ ಅಧ್ಯಾಯ. ಮತ್ತೆ ಸೂತ್ರ ಮುಂದೆ ಬರೆಸ್ತಾರೆ. ಇನ್ನು ಯಾರಾದರೂ ವ್ರತವನ್ನು ಮಾಡಿದ್ದಾರೋ, ಇದರಿಂದ ಯಾರಾದರೂ ಫಲವನ್ನು ಪಡ್ಕೊಂಡಿದ್ದಾರೋ ಎನ್ನುವುದನ್ನು ತಿಳಿಸಿಕೊಡು ಎಂಬುದಾಗಿ ಕೇಳಿದಾಗ, ಪೂರ್ವದಲ್ಲಿ ಒಬ್ಬ ಅಂಗಧ್ವಜನೆಂಬ ರಾಜ ಪ್ರಜಾಪಾಲನೆ ಮಾಡುವುದು ಅತ್ಯಾದುರ್ಲಭನಾಗಿದ್ದಾನೆ. ಆ ರಾಜನಿಗೆ ಯಾವುದೇ ಕುಂದುಕೊರತೆಗಳೇ ಇಲ್ಲ. ಅಂತಹ ಒಂದು ಸೌಖ್ಯವಾದಂಥ ಸುಖವಾದಂಥ ಜೀವನವನ್ನು ಸಾಗಿಸ್ತಾ ಇದ್ದಾನೆ. ಇರುವಂತಹ ಸಮಯದಲ್ಲಿ ಅವನ ದೇಶದಲ್ಲಿ ಇದ್ದಂತಹ ಜನರು ಬಂದು ಆ ರಾಜನಲ್ಲಿ ಕೇಳ್ತಾರೆ, ಎಲ್ಲವೂ ಸೌಖ್ಯವಾಗಿದೆ, ಪೈರನ್ನು ಬೆಳೆದಿದ್ದೇವೆ, ಕೆಟ್ಟ ಪ್ರಾಣಿಗಳು ಬಂದು ನಾಶವನ್ನು ಮಾಡ್ತಾ ಇದ್ದಾವೆ, ಹೀಗಾಗಿ ನೀವು ಬೇಟೆಗಾಗಿ ಕಾಡಿಗೆ ಹೋಗಬೇಕಾಗಿದೆ ಎನ್ನುವಂತಹ ಮಾತನ್ನು ಹೇಳಿದಾಗ ಆ ರಾಜ ಅವರ ಮಾತಿನಂತೆ ಬೇಟೆಯಾಡಲಿಕ್ಕೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಕಾಡಿನ ಕಡೆ ಹೊರಡ್ತಾನೆ. ಕಾಡಿನ ಕಡೆ ಹೋಗುವಂತಹ ಸಮಯದಲ್ಲಿ ಅಲ್ಲಿ ಇದ್ದಂತಹ ಕೆಟ್ಟ ಪ್ರಾಣಿಗಳನ್ನೆಲ್ಲ ಬೇಟೆಯಾಡ್ತಾನೆ. ಆಯಾಸವಾಗ್ತದೆ, ಒಂದು ವಟವೃಕ್ಷದ ಕೆಳಗೆ ಕುಳಿತುಕೊಂಡು ಇರ್ತಾನೆ. ಹಾಗೆ ಆ ಸಮಯದಲ್ಲಿ ಅವನ ದೇಶದಲ್ಲಿ ಇದ್ದಂತಹ ಗೋಪಾಲಕರು, ದನ ಕಾಯುವ ಮಕ್ಕಳು ಈ ವ್ರತವನ್ನು ಮಾಡಬೇಕು ಎಂಬುದಾಗಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಒಂದು ಕಲ್ಲಿಗೆ ಹಾಗೆ ಕಾಡಿನಲ್ಲಿದ್ದಂಥ ಪುಷ್ಪವನ್ನು, ಹಾಗೆ ಅಲ್ಲೇ ಇದ್ದಂತಹ ಫಲಗಳನ್ನೆಲ್ಲ ಸೇರಿಸಿಕೊಂಡು ಫಲಗಳನ್ನು ಪ್ರಸಾದವಾಗಿ ಪುಷ್ಪಗಳನ್ನು ಅರ್ಚನೆಗಾಗಿ ಒಂದು ಕಲ್ಲಿಗೆ ಮಾಡಬೇಕು ಎಂಬುದಾಗಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಒಬ್ಬ ಗೋಪಾಲಕ ನೋಡ್ತಾನೆ, ರಾಜನ ಸಮೀಪಕ್ಕೆ ಬಂದು ಕೇಳ್ತಾನೆ, ಸ್ವಾಮಿ, ನಾವು ವ್ರತವನ್ನು ಮಾಡಬೇಕು ಎಂಬುದಾಗಿ ಸಿದ್ಧತೆಯನ್ನು ಮಾಡಿದ್ದೇವೆ, ಬನ್ನಿ ಈ ವ್ರತವನ್ನು ಮಾಡೋಣ ಎಂಬುದಾಗಿ. ಆ ರಾಜ ಯೋಚನೆಯನ್ನು ಮಾಡ್ತಾನೆ, ನನ್ನ ಭಂಡಾರದಲ್ಲಿ ವಿಜೃಂಭಣೆಯಿಂದ ವ್ರತವನ್ನು ಮಾಡತಕ್ಕಂತಹ ವರವನ್ನು ನನಗೆ ಭಗವಂತ ನೀಡಿದ್ದಾನೆ, ಈ ದನ ಕಾಯುವ ಮಕ್ಕಳು ಮಾಡುವಂತಹ ಈ ಜಾಗದಲ್ಲಿ ನಾನು ಪೂಜೆ ಮಾಡಬೇಕಾ ಎಂಬುದಾಗಿ ಯೋಚನೆಯನ್ನು ಮಾಡ್ತಾರೆ. ಪೂಜೆಯಲ್ಲಿ ಪಾಲ್ಗೊಳ್ಳಲಿಲ್ಲ. ಪೂಜೆ ಮುಗಿದ ನಂತರ ಪ್ರಸಾದವನ್ನು ತಂದುಕೊಡ್ತಾರೆ. ಹಾಗೆ ಮತ್ತೆ ಯೋಚನೆ ಮಾಡ್ತಾನೆ, ದನ ಕಾಯುವ ಮಕ್ಕಳು ಮಾಡಿರೋ ಪ್ರಸಾದ ನಾನು ಯಾಕೆ ಸ್ವೀಕಾರ ಮಾಡಲಿ ಎಂಬುದಾಗಿ ಯೋಚಿಸಿ ಆ ಪ್ರಸಾದವನ್ನು ಪರಿತ್ಯಾಗವನ್ನು ಮಾಡ್ತಾನೆ. ಪರಿತ್ಯಾಗವನ್ನು ಮಾಡಿದ ಪ್ರಕಾರವಾಗಿ ಬಹಳ ಕಷ್ಟವನ್ನು ಪಡ್ತಾನೆ.
ಬೇರೆ ದೇಶದವರು ಯುದ್ಧವನ್ನು ಮಾಡ್ತಕ್ಕಂಥ ಸನ್ನಿವೇಶವನ್ನು ತರ್ತಾನೆ. ಅದೇ ರೀತಿಯಾಗಿ ಮಂತ್ರಿ ಕಾಡಿನ ಕಡೆ ಬರ್ತಾನೆ, ರಾಜ ಎದುರಾಗ್ತಾನೆ. ರಾಜನಲ್ಲಿ ಹೇಳ್ತಾನೆ, ಸ್ವಾಮಿ, ನಮ್ಮ ದೇಶದಲ್ಲಿ ರಕ್ತದ ಓಕುಳಿಯಾಗಿದೆ, ಹೀಗಾಗಿ ನಾನು ಭಯಭೀತಿಯಿಂದ ನನ್ನ ಕಾಡಿನ ಕಡೆ ಬಂದಿದ್ದೇನೆ ಎನ್ನುವಂತಹ ಮಾತನ್ನು ಹೇಳಿದಾಗ ಆ ರಾಜನಿಗೆ ಆಶ್ಚರ್ಯವಾಗ್ತದೆ. ಯಾವ ದೇಶದ ಒಂದು ಯುದ್ಧವನ್ನು ಮಾಡಿದ್ದಾರೆ, ಯಾಕೆ ಈ ರೀತಿ ಆಯಿತು ಎಂಬುದಾಗಿ ಯೋಚನೆಯನ್ನು ಮಾಡಿದಾಗ ಅವನಿಗೆ ಅರಿವಾಗ್ತದೆ. ಗೋಪಾಲಕರನ್ನು ಹುಡುಕಿಕೊಂಡು ಹೋಗಿ ಪುನಃ ಪೂಜೆಯನ್ನು ಮಾಡ್ತಾನೆ. ಪುನಃ ಪೂಜೆಯನ್ನು ಮಾಡಿ ಅದೇ ಜಾಗದಲ್ಲಿ ಕುಳಿತು ಪ್ರಸಾದವನ್ನು ಸ್ವೀಕರಿಸಿ ಮರಳಿ ಅವನ ದೇಶದ ಕಡೆ ಹೊರಡ್ತಾನೆ. ಯಥಾಸ್ಥಿತಿಯಾಗಿದೆ, ಆನಂದವಾಯಿತು. ಈ ವ್ರತದಲ್ಲಿ ಬಹಳ ಶಕ್ತಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಈ ವ್ರತವನ್ನು ಯಾರು ಆರಾಧನೆ ಮಾಡ್ತಾರೆ ಅಂಥವರಿಗೆ ಆಜೀವ ಪರ್ಯಂತರವಾಗಿ ವರವನ್ನು ನೀಡ್ತಾನೆ ಎಂಬುದಾಗಿ ಈ ಇದೆಲ್ಲವನ್ನು ಲೋಕ ಕಲ್ಯಾಣ ಕಲ್ಯಾಣಾರ್ಥವಾಗಿ ಸಾರ್ಥ ಪ್ರತಿ ಮಾಸದಲ್ಲಿ ಸಂಕ್ರಾಂತಿಯಲ್ಲಿ ವ್ರತವನ್ನು ಆಚರಿಸುತ್ತಾ ಅಂತ್ಯಕಾಲದಲ್ಲಿ ವೈಕುಂಠ ಲೋಕವನ್ನು ಪಡಿತಾನೆ. ಅದೇ ರೀತಿಯಾಗಿ ಇವತ್ತಿನ ದಿವಸವಾಗಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೂತನವಾಗಿ ನಿರ್ಮಿತವಾಗಿರ್ತಕ್ಕಂತಹ ಈ ಗೃಹದಲ್ಲಿ ವಾಸ್ತುವಿನ ಸಾನ್ನಿಧ್ಯಕ್ಕಾಗಿ ಹಾಗೆ ಪುಣ್ಯವನ್ನು ಪಡ್ಕೊಳ್ಳಿಕ್ಕೆ, ನೆಮ್ಮದಿಯನ್ನು ಕಾಣಲಿಕ್ಕೆ ಈ ಜಾಗಕ್ಕೆ ನಾವೊಂದು ವರ ವರಪ್ರಸಾದವಾಗಿ ಸತ್ಯವಾಗಿ ವರವನ್ನು ಕೊಡ್ತಕ್ಕಂತಹ ಆ ಗಣಪತಿ ಹವನವನ್ನು ಹಾಗೆ ಅದೇ ರೀತಿಯಾಗಿ ಸತ್ಯನಾರಾಯಣ ವ್ರತವನ್ನು ಮಾಡಿದ್ದೇವೆ. ಇದರಲ್ಲಿ ಒಂದಷ್ಟು ಸಂಕಲ್ಪವನ್ನು ಇಟ್ಟಿದ್ದೇವೆ. ಏನು ಅಂತಂದರೆ ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ನೆಮ್ಮದಿಯನ್ನು ನೀಡು ಎಂಬುದಾಗಿ. ಹಾಗೆ ನೂತನವಾಗಿರ್ತಕ್ಕಂಥ ಈ ಗೃಹ ಪ್ರವೇಶದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ತೊಡಕುಗಳು ಬರದೇನೆ ಈ ಜಾಗದಲ್ಲಿ ದೈವಸ್ಥಾನವಾಗಬೇಕು, ಕುಲದೇವರ ಸಾನ್ನಿಧ್ಯವನ್ನು ಹೊಂದಿ ನೀವು ನೀವು ಕೊಡತಕ್ಕಂತಹ ಸತ್ಕಾರವನ್ನು ಭಗವಂತ ಸ್ವೀಕಾರ ಮಾಡಬೇಕು. ಅದೆಲ್ಲವನ್ನು ಅವನಲ್ಲಿ ಸಂಕಲ್ಪವನ್ನು ಇಟ್ಟು ಇವತ್ತಿನ ದಿವಸ ಮಾಡಿದ್ದೇವೆ. ವಾಸ್ತು ಎನ್ನುವಂತಹ ಒಂದು ಅರ್ಥ ಏನು ಅಂತಂದರೆ ಅಳತೆ ಅಂತ. ಅಂದರೆ ಅಳತೆಯಲ್ಲಿ ನಮಗೇನಾಗ್ತದೆ, ಅಂದವನ್ನು ಕಾಣ್ತೇವೆ ಅಲ್ವಾ? ಒಂದು ಮನೆಯಲ್ಲಿ ಆ ಜಾಗಕ್ಕೆ ಹೋದಾಗ ನಮಗೆ ಆನಂದ ಎಲ್ಲಿ ಉಂಟಾಗ್ತದೆಯೋ, ಎಲ್ಲಿ ನಮಗೆ ಪ್ರೀತಿ ಉಂಟಾಗ್ತದೆಯೋ, ಎಲ್ಲಿ ಶ್ರದ್ಧೆ ಬರ್ತದೆಯೋ, ಎಲ್ಲಿ ಭಕ್ತಿ ಬರ್ತದೆಯೋ ಅದಕ್ಕೆ ನಾವು ವಾಸ್ತು ಅಂತ ಹೇಳ್ತೇವೆ. ವಿಶೇಷವಾಗಿ ಅಂತಹ ಒಂದು ವರವನ್ನು ಈ ಜಾಗ ನಿಮಗಾಗಬೇಕು. ಹಾಗೆ ನಂದ ಗೋಕುಲ ಆಗಬೇಕು, ನೀವು ಅನಿಸಿದ್ದೆಲ್ಲವೂ ಕಾರ್ಯರೂಪಕ್ಕೆ ಬರಬೇಕು, ಹಾಗೆ ಕಾರ್ಯಸಿದ್ಧಿ ಆಗಬೇಕು. ಮಕ್ಕಳಿಗೆ ಸದ್ವಿದ್ಯಾ ಬುದ್ಧಿಯನ್ನು, ವರವನ್ನು, ಭಾಗ್ಯವನ್ನು, ನೆಮ್ಮದಿಯನ್ನು, ಶಾಂತಿಯನ್ನು ಎಲ್ಲವನ್ನು ಈ ಗೃಹದಲ್ಲಿ ಕಾಣಬೇಕು. ಇನ್ನು ಹೆಚ್ಚಿನ ರೀತಿಯ ಸೇವನೆ ಮಾಡ್ತಕ್ಕಂಥ ಶಕ್ತಿಯನ್ನು ಒದಗಿಸಿಕೊಡಬೇಕು. ಆದಿತ್ಯಾದರ್ವಾಣಾಂ ಗ್ರಹಾಣ, ಆದಿತ್ಯನ ನವಗ್ರಹಗಳ ಪೂರಕವಾಗಿ ಇವತ್ತಿನ ದಿವಸವಾಗಿ ನವಗ್ರಹ ಪೂಜೆಯ ಹಾಗೆ ಸತ್ಯನಾರಾಯಣ ವ್ರತವನ್ನು, ಹಾಗೆ ಪ್ರವೇಶವನ್ನು, ಅದೇ ರೀತಿಯಾಗಿ ಗಣಪತಿ ಹವನವನ್ನು, ಗಣಗಳಿಗೆ ಅಧಿಪತಿಯಾಗಿರ್ತಕ್ಕಂಥವನು ಅಂದರೆ ದೇವಗಣಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಎರಡು ಮುಖ ಉಳ್ಳಂಥವನು. ಯಾಕೆಂತಂದರೆ ವಿಘ್ನವನ್ನು ಉಂಟು ಮಾಡ್ತಾನೆ, ವಿಘ್ನವನ್ನು ಹೋಗಲಾಡಿಸ್ತಾನಂತೆ. ಹೀಗಾಗಿ ವಿಘ್ನವನ್ನು ಹೋಗಲಾಡಿಸುವುದಾಗಿ ಭಗವಂತನಲ್ಲಿ ಬೇಡ್ತಾ ಪುಣ್ಯದ ಫಲವನ್ನು ಅತಿ ಶೀಘ್ರವಾಗಿ ಸೂರ್ಯನ ಕಿರಣ ಎಷ್ಟು ವೇಗವಾಗಿರ್ತಿದೆಯೋ ಅಷ್ಟು ವೇಗವಾಗಿ ನನಗೆ ವರ ಬೇಕು. ಹಾಗೆ ಸೂರ್ಯ ಸೂರ್ಯನ ಕಿರಣ ಎಷ್ಟು ವೇಗವಾಗಿರ್ತದೋ ಅಷ್ಟು ವೇಗವಾಗಿ ಫಲ ಬೇಕು. ಸೂರ್ಯ ಚಂದ್ರರು ಎಷ್ಟು ವರ್ಷಗಳ ಕಾಲ ಇರ್ತಾರೋ ಅಷ್ಟು ವರ್ಷಗಳ ಕಾಲ ಬೆನ್ನೆಲುಬಾಗಿ ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡಬೇಕು ಮಾಡಬೇಕು. ಕರೆದಾಗ ಓ ಗುಟ್ಟಿ ಬರುವನು ಭಗವಂತ, ಏನೂ ಕೊಡದಂತಹ, ಏನೂ ಬೇಡದಂತಹ, ನಾವು ಕೊಟ್ಟಿದ್ದನ್ನು ಸ್ವೀಕಾರ ಮಾಡುವನು ಭಗವಂತ, ಕೊನೆಯಲ್ಲಿ ಹರಸಿ ಹೋಗುವನು ಭಗವಂತ. ಹೀಗಾಗಿ ಯಾರಲ್ಲಿ ಭಕ್ತಿ ಇರ್ತದೆಯೋ, ಯಾರಲ್ಲಿ ಶ್ರದ್ಧೆ ಇರ್ತದೆಯೋ, ಯಾರಲ್ಲಿ ಪ್ರೀತಿ ಇರ್ತದೆಯೋ ಅಲ್ಲಿಯ ತನಕ ಭಗವಂತ ಎಲ್ಲವನ್ನು ನಮ್ಮ ಕೊಟ್ಟಂತಹ ಸತ್ಕಾರವನ್ನು ಸ್ವೀಕಾರ ಮಾಡ್ತಾನಂತೆ. ಅದೇ ರೀತಿಯಾಗಿ ಫಲವನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡ್ತೇವೆ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ಥ ತೇನ ಮೇ ಸಫಲಾವಾಪ್ತಿರ್ ಭವೇತ್ ಜನ್ಮನಿ ಜನ್ಮನಿ. ಜನ್ಮ ಜನ್ಮದಲ್ಲೂ ನಿನ್ನಲ್ಲಿ ಬೇಡ್ತಕ್ಕಂಥದ್ದು ಒಂದೇ, ಆರ್ಥಿಕ, ದೈಹಿಕ, ಮಾನಸಿಕ ಅದೆಲ್ಲವನ್ನು ನಿನ್ನಲ್ಲಿ ಬೇಡ್ತಕ್ಕಂಥದ್ದು. ವಿಶೇಷವಾಗಿ ಸಣ್ಣದೊಂದು ಉದಾಹರಣೆ ಹೇಳ್ಬೋದು. ಒಬ್ಬ ಜೀವನ ಬದುಕುವಂಥದ್ದು ನೂರು ವರ್ಷ ಅಂತಂದರೆ ಐವತ್ತು ವರ್ಷ ರಾತ್ರಿಯಲ್ಲಿ ಹೋಗ್ತದೆ, ಐವತ್ತು ವರ್ಷ ಉಳಿತದೆ, ಇಪ್ಪತ್ತೈದು ವರ್ಷ ಬಾಲ್ಯ ಯೌವನದಲ್ಲಿ ಹೋಗ್ತದೆ, ಹಾಗೆ ಹತ್ತು ವರ್ಷ ಸಂಸಾರದಲ್ಲಿ ಹೋಗ್ತದೆ, ಹಾಗೆ ದೇಹದಲ್ಲಿ ಮುಪ್ಪಾಗ್ತದೆ. ಅಲ್ಲಿ ಬಂದಾಗ ನಮ್ಮಲ್ಲಿ ಬಾಯಲ್ಲಿ ಬರ್ತದೆ ಗೋವಿಂದ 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 ಅಂತ. ಅಲ್ಲಿಯ ತನಕ ಅಪೇಕ್ಷೆಗಳನ್ನು ಇಟ್ಟೇ ಹೋಗ್ಬೋದು. ಅಲ್ಲಿ ಕೊನೆಯಲ್ಲಿ ಐದು ವರ್ಷ ಹತ್ತು ವರ್ಷ ಇದೆಯಲ್ಲ, ಅದು ಮಾತ್ರ ಆ ಭಗವಂತನಿಗೆ ಮುಟ್ಟುವಂಥ ಕೆಲಸ ಆಗ್ತದಂತೆ. ಹೀಗಾಗಿ ನಮಗೆ ಪುಣ್ಯ ಬೇಕು ಅಂತಾದರೆ ಅವನು ನಮ್ಮನ್ನು ಹಿಡ್ಕೊಳ್ಬೇಕು. ಆ ರೀತಿಯಲ್ಲಿ ನಾವು ಅವನಲ್ಲಿ ಬೇಡಬೇಕಂತೆ. ಅಲಂಕಾರವನ್ನು ಕೇಳೋದಿಲ್ಲ, ಹಾಗೆ ಯಾವುದೇ ರೀತಿಯಾದಂತಹ ವಸ್ತುವನ್ನು ಕೇಳೋದಿಲ್ಲ. ಅವನು ಕೇಳೋದು ಒಂದೇ, ಶ್ರದ್ಧೆ ಮತ್ತು ಭಕ್ತಿ ಮತ್ತು ಪ್ರೀತಿ. ಇದು ಮೂರನ್ನು ಅವನಿಗೆ ಅರ್ಪಣೆ ಮಾಡಿಬಿಟ್ರೆ ಸಂತುಷ್ಟನಾಗಿ ಬೇಕಾಗಿದ್ದೆಲ್ಲವನ್ನು ಕೊಡ್ತಾನಂತೆ. ಹೀಗಾಗಿ ಅದೆಲ್ಲವನ್ನು ಜೀವನದಲ್ಲಿ ಪಡೆದುಕೊಳ್ಳಲಿಕ್ಕೆ ಮೊದಲು ಋಣ ಮುಕ್ತನಾಗಬೇಕು. ಹಾಗೆ ಗೊತ್ತಿಲ್ಲದೇ ಪುಣ್ಯದ ಫಲ ಪ್ರಾರಂಭವಾಗ್ತದೆ. ಆ ಪುಣ್ಯದ ಫಲ ನಿಮಗೆ ಶೀಘ್ರವಾಗಿ ಸಿಗುವಂತಾಗಲಿ. ಅದೇ ರೀತಿಯಾಗಿ ನೀವು ಹೆಚ್ಚಿನ ರೀತಿ ಸೇವನೆ ಮಾಡ್ತಕ್ಕಂತಹ ವರವನ್ನು ವರವನ್ನು ಭಗವಂತ ನಿಮ್ಮ ಕುಟುಂಬಕ್ಕೆ ನೀಡುವಂತಾಗಲಿ ಅಂತ ಹೇಳ್ತಿ ಪ್ರಾರ್ಥನೆ ಮಾಡ್ತಾ, ಯಾರು ಈ ಪೂಜೆಯಲ್ಲಿ ಪಾಲ್ಗೊಳ್ತಾರೆ, ಯಾರು ಕಥೆಯನ್ನು ಕೇಳ್ತಾರೆ, ಯಾರು ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ ಅಂಥವರಿಗೆ ಆಜೀವ ಪರ್ಯಂತರವಾಗಿ ಮನಸ್ಸಲ್ಲಿ ಏನೇನು ಆಸೆಗಳಿದೆಯೋ ಅದೆಲ್ಲವನ್ನು ಈಡೇರಿಸ್ತಾನಂತೆ. ಹೀಗಾಗಿ ಅದೆಲ್ಲವನ್ನು ಈಡೇರುವಂತಹ ಭಾಗ್ಯ ನಿಮಗೆ ಸಿಗುವಂತಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಡಿ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು.